ಪ್ರಿಯ aasare T V ವೀಕ್ಷಕರೇ, ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತೇವೆ. ಕಳೆದ ಸಂಚಿಕೆಯಿಂದ ಅನೇಕ ವಿಷಯಗಳನ್ನು ಕಲಿತುಕೊಳ್ಳುವಂತೆಯೂ ಅನೇಕ ವಿಷಯಗಳನ್ನು ನಾವು ಅಳವಡಿಸಿಕೊಳ್ಳುವಂತೆಯೂ ನಮ್ಮ ಜೀವಿತದಲ್ಲಿ ನಾವು ಅದನ್ನು ಕಾರ್ಯಗತಕ್ಕೆ ಕಾರ್ಯರೂಪಕ್ಕೆ ತರುವಂತೆಯೂ ಕರ್ತ ನಮಗೆ ಸಹಾಯ ಮಾಡಿದ್ದಾನೆ. ಅದಕ್ಕಾಗಿ ಆ ತ್ರಯೇಕ ದೇವರಿಗೆ ಮೊಟ್ಟ ಮೊದಲನೇದಾಗಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ನಮ್ಮ ಮಧ್ಯದಲ್ಲಿ ಇವತ್ತು ಮುಖ್ಯ ಅತಿಥಿಯಾಗಿ ಕೆಲವೊಂದು ವಿಷಯಗಳನ್ನು ಹೊತ್ತುಕೊಂಡು ಬಂದಂತಹ ಪ್ರಿಯ Beena Abraham ನಮ್ಮ ಜೊತೆಲಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತೇನೆ. ಸಿಸ್ಟರ್, ನಿಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಅನೇಕ ವಿಷಯಗಳನ್ನು ನಿಮಗೆ ತಿಳಿದುಕೊಂಡಂತಹ, ನೀವು ಪ್ರಾರ್ಥನೆಯಲ್ಲಿ ಇದ್ದುಕೊಂಡು ಅನೇಕ ವಿಷಯಗಳನ್ನು ತಿಳಿದುಕೊಂಡಂತಹ ವಿಷಯಗಳನ್ನು ನಮ್ಮ ಜೊತೆಯಲ್ಲಿ ನೀವು ಹಂಚಿಕೊಳ್ತಾ ಇದ್ದೀರಿ. ಅದಕ್ಕಾಗಿ ನಿಮ್ಮಂಥವರನ್ನು ದೇವರು ನಮ್ಮ ಜೊತೆಯಲ್ಲಿ ಕನೆಕ್ಟ್ ಮಾಡಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಇವತ್ತು ನೀವು ಯಾರ ಕುರಿತು ಹೇಳಲಿಕ್ಕೆ ಬಯಸ್ತೀರಿ, ಯಾವ ವಿಷಯವನ್ನು ಕುರಿತು ಬ ಹೇಳಲಿಕ್ಕೆ ಬಯಸ್ತೀರಿ, ಅದನ್ನು ನೀವು ಇನ್ನು ಮುಂದುವರಿಸಬೇಕಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ.
Praise the Lord. ನಾವು ನೋಡಿದ್ದೇವೆ ಕಳೆದ ಸಂಚಿಕೆಗಳಲ್ಲಿ ಲೂಕನ ಸುವಾರ್ತೆಯ ಎಂಟನೇ ಅಧ್ಯಾಯದಲ್ಲಿದ್ದಂಥ ಕೆಲವು ಸಹೋದರಿಯರ ಬಗ್ಗೆ ನಾವು ನೋಡಿಕೊಂಡು ನೋಡಿಕೊಂಡು ಬಂದಿದ್ದೇವೆ. ಇವತ್ತು ಕೂಡ ಅದರದೇ ಮುಂದುವರೆದಂಥ ಭಾಗವನ್ನು ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ ಅಥವಾ ಮಾತಾಡಲಿಕ್ಕಿದ್ದೇವೆ. ನಾವು ಮೂರನೇ ವಾಕ್ಯದಲ್ಲಿ ನಾವು ನೋಡಿದ್ದೇವೆ, ಹೆರೋದನ ಮನೆ ವಾರ್ತೆಯವನಾದ ಕೂಜನ ಹೆಂಡತಿ ಯೋಹಾನಳು ಮತ್ತು ಸೂಸನ್ನಳು, ಇನ್ನೂ ಬೇರೆ ಅನೇಕರು ಅಂತ ಹೇಳಿ ನೋಡ್ತಾ ಇದ್ದೇವೆ.
ಹ್ಞೂ ಸೂಸನ್ನಳು. ಹ್ಞೂ ಹೆಸರಲ್ಲಿ ಕೊಟ್ಟಿಲ್ಲ.
ಮೂರು ಜನರ ಹೆಸರುಗಳು ಮಾತ್ರ ಹೇಳಲ್ಪಟ್ಟಿದೆ.
ಹೌದು. ಹ್ಞೂ
ಅಂದರೆ ಇನ್ನೂ ಕೆಲವರು ಇದ್ದಾರೆ ಅನ್ನುವಂಥ ಬೇರೆ ಬೇರೆ ಭಾಗಗಳಲ್ಲಿ ನಮಗೆ ಅದು ನೋಡಲಿಕ್ಕಾಗ್ತದೆ. ಸಲೋಮೆ ಮತ್ತು ಮರಿಯಳು, ಹಾಗೆ ಇನ್ನೂ ಅನೇಕ ಸ್ತ್ರೀಯರ ಬಗ್ಗೆ ನಾವು ನೋಡ್ತಾ ಇದ್ದೇವೆ.
ಹೌದು.
ಅವರೆಲ್ಲರೂ ಸಹ ಇವರೊಟ್ಟಿಗೆ ಇದ್ದವರೇ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ
ಈಗ ಈ ಸೂಸನ್ನಳು ಅವಳು ಕೂಡ ಒಬ್ಬ ದೇವಭಕ್ತೆಯಾದಂಥ ಸ್ತ್ರೀಯಾಗಿದ್ದಳು.
ಹೌದು.
ಯೇಸು ಸ್ವಾಮಿಯಿಂದ ಅವಳು ಸಹ ಒಂದು ಬಿಡುಗಡೆ ಹೊಂದಿಕೊಂಡಂಥ ಒಬ್ಬ ಸ್ತ್ರೀಯಾಗಿ ಯೇಸು ಸ್ವಾಮಿಯನ್ನು ಪ್ರೀತಿಸಿ ಯೇಸು ಸ್ವಾಮಿಯನ್ನು ಹಿಂಬಾಲಿಸ್ತಿದ್ದಂಥ ಒಬ್ಬ ಸಹೋದರಿ, ಯೇಸು ಸ್ವಾಮಿಯ ಸೇವೆಗೆ ಸಹಾಯ ಮಾಡ್ತಿದ್ದಂಥ ಒಬ್ಬ ಸಹೋದರಿ ಕೂಡ ಇವರಾಗಿದ್ದರು.
ಹ್ಞೂ ಹೌದು. ಹ್ಞೂ
ಈಗ ಈ ಸೂಸನ್ನಳು ಎಂಬ ಹೆಸರಿನ ಅರ್ಥ ನಾವು ನೋಡೋದಾದರೆ ಎರಡು ಮೂರು ಅರ್ಥಗಳನ್ನು ನಾವು ನೋಡ್ತಾ ಇದ್ದೇವೆ.
ನೋಡ್ತೇವೆ. ಹ್ಞೂ
ಕೆಲವೊಂದು ಹೂ ಫ್ಲವರ್ಸ್ ಆದ ಹೆಸರುಗಳು, ಲಿಲ್ಲಿ, ರೋಸ್ ಅಂತೆಲ್ಲ ಇದಕ್ಕೆ ಅರ್ಥ ಬರ್ತದಂತೆ.
ಹ್ಞೂ
ಮೇಯ್ನಾಗಿ ನಾವು ತೆಗೆದುಕೊಳ್ಳುವಂಥ ಅರ್ಥ ಜಾಯ್, ಸಂತೋಷ, ಹ್ಯಾಪಿ ಅಂತೆಲ್ಲ ಹೇಳ್ತಾರಲ್ಲ, ಇವಳ ಹೆಸರಿನ ಅರ್ಥವೇ ಸಂತೋಷ.
ಹ್ಞೂ ಸಂತೋಷ, ಹೌದು ಹೌದು, ಸಂತೋಷ. ಹ್ಞೂ
ಈಗ ಅವಳ ಹೆಸರಿಗೆ ತಕ್ಕ ಹಾಗೆ ಅವಳು ಇದ್ಲು ಎನ್ನುವಂಥದ್ದು ಒಂದು ವಿಷಯ.
ಹ್ಞೂ
ಸೂಸನ್ನಳು ಸಂತೋಷ ಭರಿತಳಾಗಿ ಆ ಒಂದು ತನ್ನ ಮನೆಯಲ್ಲಿ ಕೂಡ ಸಂತೋಷ ಭರಿತಳಾಗಿದ್ಲು.
ಹ್ಞೂ ಹ್ಞೂ
ಯೇಸು ಸ್ವಾಮಿಯನ್ನು ಹಿಂಬಾಲಿಸುವ ವಿಷಯದಲ್ಲಿ ಕೂಡ ಸಂತೋಷದಿಂದ ಪೂರ್ಣ ಹೃದಯದಿಂದ ಅವಳು ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದಳು.
ಸಂತೋಷ ಭರಿತಳಾಗಿ. ಹ್ಞೂ
ಯಾವೊಂದು ಗುಣಗುಟ್ಟುವಿಕೆ ಇಲ್ಲದೆ, ಯಾವುದೇ ಒಂದು ಬೇಸರ ಇಲ್ಲದೆ, ಯಾವುದೇ ಒಂದು ರೀತಿಯ ಸಮಸ್ಯೆಗಳನ್ನು ಮಾಡದೆ ಅವಳ ಹೆಸರಿಗೆ ತಕ್ಕ ಹಾಗೆ ಅವಳು ಸಂತೋಷ ಭರಿತಳಾಗಿ ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದಳು ಅಂತೇಳಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹ್ಞೂ ನೋಡ್ಬೋದು. ಹ್ಞೂ
ಮತ್ತು ಇವಳಿಗೆ ಕೂಡ ಕುಟುಂಬ ಇದ್ದಂಥವಳು. ಇವಳ ಗಂಡನ ಹೆಸರು ಯೆಹೋಯಾಕೀಮ್ ಅಂತ ಹೇಳಿ ಚರಿತ್ರೆ ಹೇಳ್ತದೆ.
ಹ್ಞೂ
ಮತ್ತು ನಾವು ನೋಡ್ತೇವೆ, ಇವಳ ಜೀವಿತದಲ್ಲಿ ನಾವು ನೋಡುವಾಗ ಮನೆಯಲ್ಲಿ ಈಕೆ ಫಲಭರಿತ ಜೀವಿತ ನಡೆಸಿದಂಥ ಒಬ್ಬ ಸ್ತ್ರೀ ಅಂತ ಚರಿತ್ರೆ ಹೇಳ್ತದೆ ಇವರ ಬಗ್ಗೆ.
ಸರಿ. ಹ್ಞೂ
ಅಂದರೆ ಮನೆಯಲ್ಲಿದ್ದಾಗಲೂ ಅವಳು ಫಲ ತುಂಬಿದಂಥ ಒಂದು ಜೀವಿತ.
ದ್ರಾಕ್ಷಲತೆ ಅಂತಿದ್ಲು.
ಹೌದು, ನಿನ್ನ ಹೆಂಡತಿಯು ದ್ರಾಕ್ಷ ಫಲಭರಿತವಾದ ದ್ರಾಕ್ಷಲತೆ ಅಂತ ಇರುವಳು ಅಂತ ಯೆಹೋವನ ಭಕ್ತರ ಬಗ್ಗೆ ಹೇಳುವಾಗ ನೋಡ್ತಾ ಇದ್ದೇವೆ.
ಹೌದು, ಫಲಭರಿತವಾದಂಥ ದ್ರಾಕ್ಷಲತೆ ಆಗಿರ್ತಾರೆ. ಹೌದು. ಹ್ಞೂ ಹೌದು.
ಹಾಗೆ ಇವಳು ನಿಜವಾಗಲೂ ಒಂದು ಫಲಭರಿತ ಜೀವಿತ. ಆ ದ್ರಾಕ್ಷಿ ಬಳ್ಳಿ ಯಾವ ರೀತಿಯಾಗಿ ಹರಡಿ ಫಲ ಕೊಡ್ತಿತ್ತೋ ಹಾಗೆಯೇ ಇವಳ ಜೀವಿತದಲ್ಲಿ ಕೂಡ ಅದನ್ನು ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಯಾಕೆ ನಾವು ಈ ಭಕ್ತರ ಬಗ್ಗೆ ಎಲ್ಲ ಯಾ ನಾವು ಈ ಥರ ಮಾತಾಡ್ತೇವೆ ಅಂದರೆ, ಅನೇಕರಿಗೆ ಒಂದು ಕೆಲವೊಮ್ಮೆ ಸ್ವಾಮಿ ಹಿಂಬಾಲಿಸಿದ ಮೇಲೆ ಪ್ರಾರಂಭದಲ್ಲಿದ್ದಂಥ ಸಂತೋಷ, ಪ್ರಾರಂಭದಲ್ಲಿದ್ದಂಥ ಉತ್ಸಾಹ, ಪ್ರಾರಂಭದಲ್ಲಿದ್ದಂಥ ವೈರಾಗ್ಯ ಅದೆಲ್ಲ ಕ್ರಮೇಣ ಮೆಲ್ಲ ಮೆಲ್ಲ ಹೋಗ್ತಾ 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 ಏನಾಗ್ತದೆ ಅಂದರೆ ತಣ್ಣಗಾಗ್ತದೆ.
ಹ್ಞೂ ವೈರಾಗ್ಯ. ಹಾಂ, ಹೌದು.
ಈಗ ಯೇಸ್ವಾಮಿ ಎಫೆಸ ಸಭೆಗೆ ಪ್ರಕಟಣೆಯಲ್ಲಿ ನೋಡ್ತೇವೆ, ನೀನು ಮೊದಲಿದ್ದ ಪ್ರೀತಿಗೆ ತಿರುಗಿಕೋ, ಎಲ್ಲಿಂದ ಬಿದ್ದಿಯೋ ಅಲ್ಲಿಗೆ ಅದನ್ನು ನೀನು ತಿರುಗಿ, ಅಂದರೆ ದೇವರ ಕಡೆಗೆ ತಿರುಗು ಪುನಃ ಅಂತೇಳಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ ಬಾ. ಹ್ಞೂ ಬರಬೇಕು, ಬಾ. ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಜೀವಿತದಲ್ಲಿ ಆತ್ಮಿಕ ಪ್ರಯಾಣದಲ್ಲಿ ಹೋಗ್ತಾ ಹೋಗ್ತಾ ಏರ್ಪೇರುಗಳಾಗ್ತದೆ, ಏನೆಲ್ಲ ಸಮಸ್ಯೆಗಳು ಬರ್ತದೆ, ಶೋಧನೆಗಳು ಬರ್ತದೆ.
ಹೇರುಪೇರುಗಳು. ಹ್ಞೂ ಹ್ಞೂ
ಅಂಥ ಸಮಯದಲ್ಲಿ ನಮಗೆ ಕೆಲವೊಮ್ಮೆ ಸ್ಟಾರ್ಟಿಂಗಲ್ಲಿದ್ದಂತೆ ಸ್ವಾಮಿ ಮೇಲಿದ್ದ ಪ್ರೀತಿ ತೋರಿಸ್ಲಿಕ್ಕೆ ಆಗುವುದಿಲ್ಲ, ಪ್ರಾರ್ಥನಾ ಜೀವಿತ ಕಡಿಮೆ ಆಗ್ತದೆ, ದೇವರ ವಾಕ್ಯ ಧ್ಯಾನ ಕಡಿಮೆ ಆಗ್ತದೆ, ಸುವಾರ್ತೆ ಹೇಳೋದು ಕಡಿಮೆ ಆಗ್ತದೆ, ಇನ್ನು ಸೇವಕರನ್ನು ಸನ್ಮಾನಿಸುವ ವಿಷಯ ಕಡಿಮೆ ಆಗ್ತದೆ, ಅತಿಥಿ ಸತ್ಕಾರ ಕಡಿಮೆ ಆಗ್ತದೆ.
ಹ್ಞೂ ಕಡಿಮೆ ಆಗ್ತದೆ. ಹ್ಞೂ ಹ್ಞೂ ಅತಿಥಿ ಸತ್ಕಾರ ಕಡಿಮೆ ಆಗ್ತದೆ. ಎಲ್ಲ
ಹೇಳ್ತಾ ಹೋಗುದಾದರೆ ಪ್ರತಿಯೊಂದು ಪಟ್ಟಿಗಳೇ ತುಂಬ ನಾವು ನಮಗೆ ನೋಡಲಿಕ್ಕೆ ಆಗ್ತದೆ.
ಪಟ್ಟಿಗಳೇ ಇದೆ. ಹಾಂ
ಆದರೆ ಈ ಭಕ್ತರಾದ ಸ್ತ್ರೀಯರ ಬಗ್ಗೆ ದೇವರು ನಮಗೆ ಕಲಿಸುವಂಥ ವಿಷಯ, ನಮಗೆ ಯಾವ ರೀತಿಯಾಗಿ ಪ್ರಾರಂಭದಲ್ಲಿ ಇದ್ದಂಥ ಉತ್ಸಾಹ, ಸಂತೋಷ ಯೇಸ್ವಾಮಿ ಹಿಂಬಾಲಿಸುವಂಥ ಸಮಯದಲ್ಲಿ ಇತ್ತಲ್ಲ, ಅದನ್ನು ದೇವರ ಚಿತ್ತದ ಪ್ರಕಾರ ದೇವರ ಕೃಪೆಯಲ್ಲಿ ಆಶ್ರಯಿಸಿ ಕೊನೆಯ ತನಕ, ನಮ್ಮ ಉಸಿರಿರುವ ತನಕ, ನಮ್ಮ ಜೀವನದ ಕೊನೆಯ ದಿನದ ತನಕ ನಾವು ಅದನ್ನು ಕಾಪಾಡಿಕೊಳ್ಳಬೇಕು ಅನ್ನುವಂಥದ್ದು ದೇವರ ಒಂದು ಆಲೋಚನೆ.
ಹ್ಞೂ ಹ್ಞೂ ಹೌದು. ಹ್ಞೂ ಎಸ್. ಹೌದು.
ಕೆಲವೊಮ್ಮೆ ನಾವು ಬೀಳ್ತೇವೆ, ಕೆಲವೊಮ್ಮೆ ನಾವು ಸೋಲ್ತೇವೆ, ಕೆಲವೊಮ್ಮೆ ಭಾರ ಆಗ್ತದೆ.
ಹ್ಞೂ
ಆದರೆ ಅಲ್ಲೇ ಇದ್ದುಕೊಂಡು ನಾವು ತಿರುಗಬಾರ್ದು, ಎದ್ದೇಳಬೇಕು, ಅಲ್ಲಿ ಮನಸ್ಸು ಬೇಕು.
ಹೌದು. ನಮಗೆ ಮನಸ್ಸು ಬೇಕು ಬೇಕು. ಹ್ಞೂ
ಯೇಸ್ವಾಮಿ ಹೇಳ್ತಿದ್ದಾರೆ, ನೀನು ಏಳು ಪ್ರಕಾಶಿಸು, ನಿನ್ನ ಬೆಳಕು ಬಂದಿದೆ, ನಿನ್ನ ಮೇಲೆ ಯೆಹೋವನು ಉದಯಿಸಿದ್ದಾರೆ.
ಹೌದು ಹೌದು ಹೌದು
ನಾವು ಸಾಧಾರಣ ಒಬ್ಬರನ್ನ ಹಿಂಬಾಲಿಸುವಂಥವರಲ್ಲ.
ಹೌದು.
ಶೋಧನೆ ಬಂದ ಕೂಡಲೇ ಕುಗ್ಗಿ ಹೋಗಿ, ಏನೋ ಒಂದು ಸಮಸ್ಯೆ ಆದ ಕೂಡಲೇ ಸ್ವಾಮಿನ ಬಿಟ್ಟು.
ಹ್ಞೂ
ನನಗೆ ಮೊನ್ನೆ ಒಬ್ಬರು ಸಿಸ್ಟರ್ ಕಾಲ್ ಮಾಡುವಾಗ ಕಾಂಟ್ಯಾಕ್ಟಲ್ಲಿರುವವರು, ಫೋನ್ ನಮಗೆ ತುಂಬ ಬೇಸರ ಆಗಿದೆ ಸ್ವಾಮಿ ಮೇಲೆ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ನನಗೆ ಮತ್ತೆ ಡಿಟೇಲ್ ಆಗಿ ಅವ್ರ ಹತ್ರ ಮಾತಾಡಲಿಕ್ಕೆ ಟೈಮ್ ಸಿಗಲಿಲ್ಲ, ನಾನು ಮಾತಾಡ್ತೇನೆ ಹೇಳಿದೆ.
ಹ್ಞೂ
ಈಗ ಯಾಕೆ ಬೇಸರ ಬರ್ತದೆ?
ಹೌದು.
ನನಗೆ ತುಂಬ ಬೇಸರ ಆಯ್ತು ಆ ಮಾತು ಕೇಳಿ.
ಹ್ಞೂ
ಆ್ಯಕ್ಚುಲಿ ಯೇಸು ಸ್ವಾಮಿ ಮೇಲೆ ಬೇಸರ ಪಡಬೇಕಾದಂಥ ಅವಶ್ಯಕತೆಯೇ ಇಲ್ಲ.
ಪಡ್ಕೊಳ್ಳೋದು ಅವಶ್ಯಕ ಇದೇ ಇಲ್ಲ.
ಯಾಕಂದರೆ ಅವರು ಮನುಷ್ಯರಲ್ಲ, ಸರ್ವವನ್ನೂ ಸೃಷ್ಟಿಸಿದ ದೇವರು, ನಮಗೆ ಜೀವಶ್ವಾಸ ಕೊಟ್ಟ ದೇವರು.
ಹೌದು, ಆತನ ದೇವರಾಗಿದ್ದಾನೆ. ಹ್ಞೂ ಹ್ಞೂ
ಆ ದೇವರ ಮೇಲೆ ಬೇಸರ ಮಾಡುವುದು ಅಂತ ನಾನು ಅವರನ್ನು ಸೈತಾನಷ್ಟು ಮಾತ್ರಕ್ಕೂ ಕುಗ್ಗಿಸಿ ಬಿಟ್ಟಿದ್ದಾನೆ.
ಕುಗ್ಗಿಸಿದ್ದಾನೆ.
ಯಾಕಂದರೆ ಅವರಿಗೆ ಫ್ಯಾಮಿಲಿ ಪ್ರಾಬ್ಲಮ್ ಅಂತ ಕೆಲವು ಸಮಸ್ಯೆಗಳಿದ್ದವು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರು ಹೇಳುವಾಗ ನನಗೆ ಸಹ ತುಂಬ ಬೇಸರ ಆಯ್ತು. ನಾನು ಹೇಳಿದೆ, ನೀವು ಹಾಗೆ ಹೇಳಬೇಡಿ, ಯೇಸು ಸ್ವಾಮಿ ಕೆಟ್ಟದ್ದಕ್ಕೆ ಯಾವುದಕ್ಕೂ ಕಾರಣನಲ್ಲ.
ಹ್ಞೂ ಅಲ್ಲ. ಹೌದು.
ಕೆಟ್ಟದ್ದು ಬರುವಂಥದ್ದು ಒಂದು ಸೈತಾನ ತರ್ತಾನೆ, ಶೋಧನೆ ಕಾರ್ಯಗಳು ಹೀಗೆಲ್ಲ.
ಹ್ಞೂ ಹ್ಞೂ
ಮತ್ತಿನ್ನೊಂದು, ನಮ್ಮ ನಂಬಿಕೆ ಕುಗ್ಗಿ ಹೋಗುವಾಗ ಏನಾಗ್ತದೆ, ಸೈತಾನನಿಗೆ ಒಳಗೆ ಪ್ರವೇಶ ಮಾಡಲಿಕ್ಕೆ ಈಸಿ ಆಗ್ತದೆ ಅಂತ ಹೇಳಿ ನಾವು ನಂಬಿಕೆಯಲ್ಲಿ ಪರ್ಫೆಕ್ಟ್ ಆಗಿರ್ತೇವೆ ಅಂತಲ್ಲ, ಎಲ್ಲೋ ಬೀಳುವಿಕೆ ಏನೋ ಒಂದು ನಡೀತೆ, ನಾವು ತಿರುಗಿಬೇಕು, ತಿರುಗಿ ದೇವರ ಕಡೆಗೆ ಬರಬೇಕು.
ಹೌದು. ಹ್ಞೂ ಬರಬೇಕು,
ಅಲ್ಲಿ ಬಿದ್ದುಕೊಂಡು ನಾವು ಪುನಃ ಏನೇನೆಲ್ಲ ಇಲ್ಲ ಸಲ್ಲದನ್ನು ಹೇಳ್ತಾ ಹೇಳ್ತಾ ಯೋಚನೆ ಮಾಡ್ತಾ ಹೋಗುದಾದರೆ ನಮ್ಮ ಆತ್ಮೀಕ ಜೀವಿತ ಅಲ್ಲಿ ಕುಂದಿ ಹೋಗ್ತದೆ, ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗುದಿಲ್ಲ.
ಯೋಚನೆ ಮಾಡ್ತಾ ಇರಬಾರ್ದು. ಹ್ಞೂ ಹೌದು, ಸಾಧ್ಯ ಇಲ್ಲ.
ಒಂದು ಫಲಭರಿತವಾದ ಜೀವಿತ.
ಹ್ಞೂ ಹ್ಞೂ
ಸುಸನ್ನಳ ಜೀವಿತದಲ್ಲಿ ಇವಳು ಮನೆಯಲ್ಲಿ ಒಂದು ಒಳ್ಳೆ ಸಾಕ್ಷಿ ಹೊಂದಿದವಳು.
ಹ್ಞೂ
ಗಂಡನ ಹತ್ತಿರ ಒಂದು ಒಳ್ಳೆ ಸಾಕ್ಷಿ, ಮಕ್ಕಳ ಹತ್ರ ಒಳ್ಳೆ ಸಾಕ್ಷಿ, ಬಂಧು ಬಳಗದವರ ಮಧ್ಯದಲ್ಲಿ ಒಳ್ಳೆ ಸಾಕ್ಷಿ ಹೊಂದಿದಳು.
ಹ್ಞೂ
ಫಲಭರಿತವಾದ ಒಂದು ಅನುಭವ ಎಲ್ಲರಿಗೆ, ಗಂಡನಿಗೆ ಬೇಕಾದಂಥದ್ದನ್ನು, ಮಕ್ಕಳಿಗೆ ಬೇಕಾದಂಥದ್ದನ್ನು, ಇನ್ಯಾರೋ ಕಷ್ಟದಲ್ಲಿದ್ದವರು ಬಂದರು ಅವರಿಗೆ ಬೇಕಾದದ್ದನ್ನು, ಸ ನಮ್ಮ ರಿಲೇಟಿವ್ಸ್ ಯಾರೋ ಬರ್ತಾರೆ ಅವರಿಗೆ ಬೇಕಾದ ಎಲ್ಲ ಮಾಡಲಿಕ್ಕೆ ಇವಳು ಸಿದ್ಧಳಿದ್ದಳು.
ಹ್ಞೂ ಹ್ಞೂ ಹ್ಞೂ
ಅವಳ ಹೆಸರಿಗೆ ತಕ್ಕ ಹಾಗೆ ಅವಳು ಸಂತೋಷ ಭರಿತಳಾಗಿದ್ದಳು.
ಅವಳು ಸಹ ಸಂತೋಷವಾಗಿದ್ಲು, ಅವಳ ಬಳಿಗೆ ಬಂದವರಿಗೆ ಸಹ ಸಂತೋಷವನ್ನು ಧಾರಣೆ ಮಾಡ್ತಾ ಇದ್ಲು.
ಮತ್ತು ಹೌದು, ಅವಳಿಗಿದ್ದಂಥದನ್ನು ಅದಕ್ಕೆ ನಿನ್ನ ಪಾತ್ರೆ ತುಂಬಿ ಹೊರಸೂಸುತ್ತದೆ ಅಂತ ದೇವರ ವಾಕ್ಯ.
ಹ್ಞೂ ಹೌದು ಹೌದು.
ತುಂಬಿ ಹೊರಸೂಸದಿದ್ದರೆ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಆಗಲ್ಲ.
ಈಗ ನಮ್ಮ ಬಳಿಗೆ ಬರೋರಿಗೆ ನಮ್ಮಲ್ಲಿ ಉಕ್ಕಿ ಬಂದರೆ ಮಾತ್ರ ಅವರಿಗೆ ಸಹ ಸಿಗುವಂಥದ್ದು, ಹರಡಬೇಕದು ಅಥವಾ ಅದು ಹರಿಬೇಕದು.
ಹ್ಞೂ ಹೌದು ಹೌದು.
ಸಂತೋಷವಾಗಲಿ ಏನೇ ಆಗಲಿ ನಮ್ಮ ಜೀವಿತದಲ್ಲಿ ನಾವು ಅದನ್ನು ಹರಿಯಲಿಕ್ಕೆ ಬಿಡುವಾಗ, ಅಂದರೆ ನಾವು ನಮ್ಮ ಸ್ವಂತ ಬಲ ಸಾಮರ್ಥ್ಯ ತೋರಿಸ್ಕೊಳ್ತೇವೆ ಹಾಗಲ್ಲ, ಕೃಪೆ ದೇವರಿಂದ, ಯೇಸು ಸ್ವಾಮಿಯ ಪ್ರೀತಿ ನನ್ನನ್ನು ರಕ್ಷಿಸಿದ್ರಲ್ಲ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಅವಳಿಗೆ ಸಹ ಏನೋ ರೋಗ ಇತ್ತು, ದೆವ್ವಗಳ ಕಾಟ ಇತ್ತೇನೋ, ಏನೇನೋ ಸಮಸ್ಯೆ ಇತ್ತು, ಆದರೆ ಹೆಸರು ಮಾತ್ರ ಅವಳದು ಒಳ್ಳೆಯ ಹೆಸರು.
ಹ್ಞೂ ಹ್ಞೂ ಹ್ಞೂ
ಆ ಹೆಸರಿಗೆ ತಕ್ಕ ಹಾಗೆ ಸಾಕ್ಷಿಯನ್ನು ಅವಳು ಉಳಿಸ್ಕೊಂಡಿದ್ಲು.
ಹ್ಞೂ ಹ್ಞೂ
ಅದು ಮುಖ್ಯವಾಗಿ ನಾವು ಇವಳ ಬಗ್ಗೆ ಕಲಿಯುವಂಥ ವಿಷಯ.
ಹ್ಞೂ
ಹಾಗೆ ನಾವು ನೋಡುವಾಗ ಮುಂದಕ್ಕೆ ಹೋಗುವಾಗ ನಾನು ಅದೇ ಹೇಳಿ, ಕೆಲವರಿಗೆಲ್ಲ ಉತ್ಸಾಹ ಕಡಿಮೆ ಆಗ್ತದೆ ಹೋಗ್ತಾ ಹೋಗ್ತಾ.
ಹ್ಞೂ
ಆದರೆ ಆ ಉತ್ಸಾಹ ಕಡಿಮೆ ಆಗಲಿಕ್ಕೆ ನಾವು ಬಿಡಬಾರ್ದು.
ಹೌದು.
ಕಡಿಮೆ ಅದು ಹೇಗೆ ಕಡಿಮೆ ಆಗ್ತದೆ ಅಂದರೆ, ಅದೇ ನಾನು ಹೇಳಿದೆ, ಕೆಲವರು ದೇವರ ಮೇಲೆ ಕೋಪ ಮಾಡ್ಕೊಳ್ತಾರೆ, ದೂಷಣೆ ಮಾಡ್ತಾರೆ. ಅದರಲ್ಲಿ
ಆ್ಯಕ್ಚುಲಿ ಅದೇನೆಂದರೆ, ನಾವು ಜ್ಞಾನೋಕ್ತಿಯಲ್ಲಿ ನೋಡ್ತೇವೆ, ಮನುಷ್ಯನು ತನಗೆ ಇಷ್ಟ ಬಂದ ಹಾಗೆ ನಡ್ಕೊಳ್ತಾನೆ.
ಹೌದು.
ಆತನ ಅತಿಯಾದಂಥ ಮೂರ್ಖತನದಿಂದ ಅವನು ದೇವರಿಂದ ದೂರ ಹೋಗಿರ್ತಾನೋ ಅಥವಾ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿರ್ತಾನೆ, ಅಲ್ಲ ಸಲ್ಲದನ್ನೆಲ್ಲ ಮಾಡಿ ನಂತರವಾಗಿ ನಾವೇನು ಮಾಡ್ತೇವೆ, ದೇವರ ಮೇಲೆ ಕುದಿತೇವೆ.
ಹ್ಞೂ ಅದೇ. ಹ್ಞೂ ಹ್ಞೂ
ಏನಂತೇಳಿ, ದೇವರು ಸರಿಯಿಲ್ಲ, ದೇವ್ರ ಕಾರ್ಯ ನ ಆಲ್ಮೋಸ್ಟ್ ಈಗಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ನನ್ನ ಜೊತೆಲಿ ಸಹ ದೇವರು ಮಾತಾಡ್ತಾರೆ, ನಿಮ್ಮ ಜೊತೆಲಿ ಸಹ ದೇವರು ಮಾ ಸರ್ವಸಾಧಾರಣವಾಗಿ ಎಲ್ಲರ ಜೊತೆಲಿ ದೇವರು ಮಾತಾಡ್ತಾರೆ.
ಖಂಡಿತವಾಗ್ಲು.
ಈಗ ನಾವು ದೇವರ ನುಡಿಯ ವಾಕ್ಯ ಓದಬೇಕಾದ್ರೆ ದೇವರು ನನ್ನ ಜೊತೆಲಿ ಮಾತಾಡ್ತಾರೆ, ಸೇವಕರ ಮೂಲಕವಾಗಿ ದೇವರು ನಮ್ಮ ಜೊತೆಲಿ ಮಾತಾಡ್ತಾನೆ, ಪ್ರವಾದನೆ ಮೂಲಕವಾಗಿ ದೇವರು ಮಾತಾಡ್ತಾನೆ ಅಲ್ಲ.
ಹೌದು.
ಆದರೆ ನೆರವೇರಲಿಕ್ಕೆ ಬೇಕಾದಂಥ ವ್ಯವಸ್ಥೆ ನಾವು ಮಾಡಿಕೊಡಬೇಕು.
ಹಾಂ, ಹೌದು.
ಈಗ ನಾನು ನೆರವೇರಲಿಕ್ಕೆ ಬೇಕಾದಂಥ ಯಾವ ವ್ಯವಸ್ಥೆಯನ್ನು ಮಾಡಿಕೊಡದೆ ದೇವರು ಸರಿ ಇಲ್ಲ, ದೇವರು ಹಾಗೆ, ದೇವರು ಹೀಗೆ, ದೇವರಿಗೆ ಕಣ್ಣು ಕಾಣಲ್ಲ, ಅವರ ವಿಷಯದಲ್ಲಿ ಮಾತ್ರ ದೇವರು ನ್ಯಾಯ ತೀರಿಸಿದ್ದಾನೆ, ನನ್ನ ವಿಷಯದಲ್ಲಿ ದೇವರು ನ್ಯಾಯ ತೀರಿಸಲಿಲ್ಲ, ನನ್ನ ವಿಷಯದಲ್ಲಿ ಒಂದು ಬಿಡುಗಡೆ ಕೊಡಲಿಲ್ಲ, ನನ್ನ ಮಕ್ಕಳ ವಿಷಯದಲ್ಲಿ ಬಿಡುಗಡೆ ಕೊಡಲಿಲ್ಲ, ನನ್ನ ಗಂಡನ ವಿಷಯದಲ್ಲಿ ಬಿಡುಗಡೆ ಕೊಡಲಿಲ್ಲ, ನನ್ನ ಇರುವಂಥ ಪರಿಸ್ಥಿತಿಯಲ್ಲಿ ನಾನು ಕುಂದಿ ಹೋಗಿದ್ದೆ, ನಾನು ಎಲ್ಲಿ ತಪ್ಪಿ ಹೋಗಿದ್ದೇನೆ ಅಂತೇಳಿ ನಾವು ಒಮ್ಮೆ ಪರೀಕ್ಷಿಸ್ಕೊಳ್ಬೇಕಲ್ಲ.
ಹ್ಞೂ ಹಾಂ, ಹೌದು.
ನೋಡಿ, ದಾವೀದ ಹೇಳ್ತಾನೆ, ದೇವರೇ ನನ್ನನ್ನು ಪರೀಕ್ಷಿಸು, ಪರೀಕ್ಷಿಸು, ಪರಿಶೀಲಿಸಿ ನೋಡು, ನಾನು ಕೇಡಿನ ಮಾರ್ಗದಲ್ಲಿ ಇದ್ದೇನೋ ಏನೋ ನನಗೆ ಗೊತ್ತಿಲ್ಲ, ಹಾಗೆ ಇದ್ದರೆ ನನ್ನನ್ನು ಅಲ್ಲಿಂದ ತಪ್ಪಿಸಿ ಸನಾತನ ಮಾರ್ಗದಲ್ಲಿ ನನ್ನನ್ನು ನಡೆಸು.
ಪರೀಕ್ಷಿಸು. ಹ್ಞೂ ನಡೆಸು, ಖಂಡಿತ. ಹ್ಞೂ
ನಾವು ಯಾರು ಸಹ ಪರಿಪೂರ್ಣರಲ್ಲ.
ಹ್ಞೂ
ಪರಿಪೂರ್ಣ ಆಗುವುದಕ್ಕೆ ನಾವೇನು ಮಾಡ್ತಾ ಇದ್ದೇವೆ?
ಪ್ರಯಾಸ ಪಡ.
ಪ್ರಯತ್ನ. ಪ್ರತಿದಿನ ನಮ್ಮ ರಕ್ಷಣೆಯಲ್ಲಿ ನಾವು ಸ್ಥಿರವಾಗಿ ನಿಲ್ಲುವುದಕ್ಕೆ ಪ್ರಯತ್ನ ಮಾಡಬೇಕು, ನಂಬಿಕೆಯಲ್ಲಿ ನಿಲ್ಲುವುದಕ್ಕೆ ಪ್ರಯತ್ನ ಮಾಡಬೇಕು. ಯಾರಿಗೆ ಸಹ ಶೋಧನೆ ಬರುವುದಿಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಸರ್ವಶಕ್ತನಾದಂಥ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಾಗ ನನ್ನ ಕರ್ತನಿಗೆ, ನನ್ನ ಪ್ರಿಯನಿಗೆ ಶೋಧನೆ ಬಂತು, ಬರಲಿಲ್ವಾ?
ಹೌದು. ಮತ್ತೆ ಮತ್ತೆ ಹೌದು, ಬಂತು.
ಬಂತು. ಆಗ ದೇವರಲ್ಲಿ ಜಯಿಸ್ಲಿಲ್ವಾ?
ಖಂಡಿತ.
ಶರೀರಕ್ಕೆ ಬಂತು, ಆತನ ಆತ್ಮಕ್ಕೆ ಬಂತು, ದೇವರನ್ನು ಆರಾಧಿಸುವ ವಿಷಯದಲ್ಲಿ ಸಹ ಬಂತು.
ಹೌದು.
ಆಗ ಅಗತ್ಯವಾಗಿ ಯೇಸು ಸ್ವಾಮಿ ನಲವತ್ತು ದಿನ ಉಪವಾಸ ಮಾಡಿ ಹೊರಗಡೆ ಬಂದಾಗಲೇ ಬಂದ ಸೈತಾನ. ಏನಂತೇಳಿ ಏನಂತೇಳಿ ಹಸಿವೆ ಆಗಿದೆ ಅಂತ ಗೊತ್ತು,
ಹಸಿವೆ ಆಯಿತು. ಹ್ಞೂ
ನನ್ನ ದೇವರ ಯೇಸುವಿಗೆ ಹಸಿವೆ ಆಗಿತ್ತು ನಿಜ, ಖಂಡಿತವಾಗಿ.
ಹೌದು.
ಯಾಕೆಂದರೆ ಆತನು ನೂರು ಶತ ಶರೀರದಲ್ಲಿ ಜೀವಿಸಿದ, ನೂರು ಶತ ದೇವರಾಗಿ ಜೀವಿಸಿದ ಈ ಲೋಕದಲ್ಲಿದ್ದಾಗ.
ಅದೇ. ಹ್ಞೂ ಖಂಡಿತ.
ಹ್ಞೂ ಶರೀರಕ್ಕೆ ಹಸಿವೆ ಆಯಿತು, ಅಯ್ಯೋ ಹಸಿವೆ ಆಗ್ತಾ ಇದೆ ಅಂತ ಹೇಳಿ ಯೋಚನೆ ಬಂದಾಗ ಸೈತಾನ ಅಲ್ಲಿ ಪ್ರತ್ಯಕ್ಷ ಆಗ್ತಾನೆ.
ಹೌದು.
ಪ್ರತ್ಯಕ್ಷ ಆದ ಕೂಡಲೇ ಆತನೇನಂತ ಹೇಳ್ತಾನೆ, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳನ್ನು ರೊಟ್ಟಿ ಮಾಡಿ ತಿನ್ನು.
ಹ್ಞೂ ಕಲ್ಲನ್ನು ರೊಟ್ಟಿ ಮಾಡು.
ಆಗ ದೇವರು ಆಗ ಯೋಚನೆ ಮಾಡ್ಬೋದಿತ್ತು ದೇವರು, ಹೌದಾ ದೇವ
ಹ್ಞೂ ಹೌದು,
ದೇವರಲ್ಲಿ ಅಲ್ಲಿ ಶರೀರಕ್ಕೆ ಅವಕಾಶ ಕೊಡಲಿಲ್ಲ, ಅಲ್ಲಿ ಆತ್ಮದಲ್ಲಿ ಯುದ್ಧ ಮಾಡಿದರು.
ನಿಜ, ನಿಜವಾಗ್ಲೂ.
ಏನಂತೇಳಿ, ಮನುಷ್ಯನು ರೊಟ್ಟಿ ತಿಂದ್ರೆ ಮಾತ್ರಕ್ಕೆ ಜೀವಿಸುವುದಿಲ್ಲ, ದೇವರ ಬಾಯಿಂದ ಬಂದಂಥ ಒಂದೊಂದು ಮಾತಿನಿಂದಲೂ ಬದುಕುತ್ತಾನೆ.
ರೊಟ್ಟಿ ತಿಂದು ಬದುಕುತ್ತಾನೆ.
ಆಗ ಅಲ್ಲಿ ದೇವರು ಜಯಿಸಲಿಲ್ವಾ?
ನಿಜವಾಗ್ಲೂ.
ಶೋಧನೆ ಬಂದಾಗ ಸಹಜವಾಗಿ ನಾವು ಕುಂದಿ ಹೋಗ್ತೇವೆ.
ಹ್ಮ್
ಯಾಕೆ ಅಂದರೆ ನಾವು ಅವಕಾಶ ಕೊಡೋದ್ರಿಂದ ನಾವು ಅತಿಯಾಗಿ ಯೋಚನೆ ಮಾಡ್ತೇವೆ, ಸಮಸ್ಯೆಗಳನ್ನು ನಾವು ಅತಿಯಾಗಿ ಯೋಚನೆ ಮಾಡ್ತೇವೆ, ದುಃಖಗಳನ್ನು ಅತಿಯಾಗಿ ಯೋಚನೆ ಮಾಡ್ತೇವೆ.
ಹ್ಮ್ ಸಮಸ್ಯೆ ದೊಡ್ಡದಾಗಿ ಕಂಡು ದೇವರನ್ನ ಚಿಕ್ಕದಾಗಿ ಮಾಡ್ತೇವೆ.
<laughs> ದೇವರು ಚಿಕ್ಕದ ಆಗ ನಮಗೇನಾಗ್ತದೆ, ದೇವರು ಕಾಣುವುದಿಲ್ಲ, ಸರ್ವಶಕ್ತನಾದಂಥ ದೇವರು ಕಾಣುವುದಿಲ್ಲ, ಸೃಷ್ಟಿಕರ್ತನಾದಂಥ ದೇವರು ಕಾಣುವುದಿಲ್ಲ.
ಹ್ಮ್
ನಾವು ಸುಂದರವಾಗಿ ಹಾಡುಗಳನ್ನ ಹೇಳ್ತೇವೆ, ನನ್ನ ದೇವರು ಸೃಷ್ಟಿಕರ್ತನು, ನನ್ನ ದೇವರು ಅಂಥವನು, ನನ್ನ ದೇವರೇ ಸರ್ವಶಕ್ತನು, ಎಲ್ ಶಡಾಯ್, ಯೆಹೋವ ಈರೇ, ಯೆಹೋವ ನಿಸ್ಸಿ ನಮಗೆ ಜಯ ಕೊಡ್ತಾನೆ.
ಸರ್ವಶಕ್ತನು.
ಪ್ರಾಕ್ಟಿಕಲಿ ನಾವು ಬರಬೇಕು, ಕೇಳೋದು ಮಾತ್ರ ಅಲ್ಲ. ನಾವು ಕೇಳೋದು ಒಳ್ಳೆಯದು, ಕೇಳಬೇಕು, ಮತ್ತೆ ಕೇಳಬೇಕು, ಮತ್ತೆ ಕೇಳಬೇಕು. ಕೇಳಿದ್ದನ್ನು ಇಟ್ಕೊಂಡು ಪ್ರಾಕ್ಟಿಕಲಾಗಿ ನಾವು ನಡ್ಕೊಂಡು ಬಂದರೆ ಮಾತ್ರ ನಮಗೆ ಅಲ್ಲಿ ಜಯ ಸಿಗಲಿಕ್ಕೆ ಸಾಧ್ಯ ಅಲ್ಲ.
ನಿಜವಾಗ್ಲು ನಿಜವಾಗ್ಲು.
ಈಗ ನೀವು ಹೇಳಿದ್ರಿ ಅಂತ ಒಂದು ಸಹೋದರಿ ವಿಷಯದಲ್ಲಿ, ಆ ವಿಷಯ ಬಂದಾಗ ಅವರೇನು ಹೇಳಿದರು, ನನಗೆ ಮಾತ್ರ ಬಿಡುಗಡೆ ಇಲ್ಲ, ನನಗೆ ಯೇಸುವಿನ ಮೇಲೆ ಸಿಟ್ಟು ಬರ್ತದೆ, ಹಾಂ ಬೇಜಾರಾಗಿದೆ.
ಸುಸನ. ಹ್ಮ್ ಹ್ಮ್ ಬೇಸರ ಆಗಿದೆ.
ಯಾಕೆ ಬೇಜಾರ ಪಟ್ಕೊಳ್ಳೋದು? ಹಾಂ, ಈಗ ನನ್ನ ಮಾರ್ಗ ಸರಿ ಇದೆ, ದೇವರು ನನ್ನ ಕರೆಯೇ ಕರೆಕ್ಟಾಗಿ ನಡೆಸ್ತಾನೆ.
ಹೌದು.
ಹ್ಞೂ ಸಿಸ್ಟರ್ನ ಏಳು ಸಾರಿ ಬ ಬಿದ್ದರು ಮತ್ತೆ ಹೇಳ್ತಾನೆ, ಅದು ದುಷ್ಟರು ಬಿದ್ದೇ ಹೋಗ್ತಾರೆ.
ಮತ್ತೆ ಹೇಳುವನು ಬಿದ್ದೆ ಹೋಗು. ಹೌದು,
ನಾವು ದುಷ್ಟರ ಪಟ್ಟಿಯಲ್ಲಿ ಇಲ್ಲ ಅಲ್ಲ, ನಾವು ಶಿಷ್ಟರಾಗಿದ್ದೇವೆ.
ನಿಜವಾಗ್ಲು.
ನಾವು ಅದನ್ನು ತಿಳ್ಕೊಳ್ಬೇಕು ಮೊದಲು.
ಹೌದು,
ದೇವರ ಮೇಲೆ ಬೇಸರ ಪಟ್ಕೊಂಡು ನಮಗೇನಾದರೂ ಸಿಗ್ತದ?
ಸಿಗುವುದಿಲ್ಲ.
ದೇವ್ರಿಗೇನಾದರೂ ಆಗ್ತದ?
ಹೌದು
ಏನಾಗಲ್ಲ, ನಮಗೆ ನಷ್ಟ ಅದು.
ಹೌದು. ಮತ್ತು ಅದರಲ್ಲಿ ಇನ್ನೊಂದು ಅವರು ಮಾತಲ್ಲಿ ಅರ್ಥ ಆಗಿದ್ದಂದರೆ ಎರಡು ಮನಸ್ಸುಳ್ಳವರು ಅಂತ.
ಹ್ಞೂ ಹ್ಞೂ ಇಲ್ಲಿ ಸರ್.
ಅಂದರೆ ಅಲ್ಲೂ ಇರ್ತಾರೆ, ಇಲ್ಲೂ ಇರ್ತಾರೆ, ಅದು ಬೇಕು ಇದು ಸಹ ಬೇಕು, ಅದರೊಟ್ಟಿಗೆ ಇದೊಂದು, ಆ ರೀತಿಯಲ್ಲಿದ್ದರೆ ಆಶೀರ್ವಾದ ಇಲ್ಲ.
ಹಾಂ ಅದೇ ಜೀವನವೇ ಸರಿ ಇಲ್ಲದಿದ್ದರೆ, ನಮ್ಮ ಸಾಕ್ಷಿ ಸರಿ ಇಲ್ಲದಿದ್ದರೆ ದೇವರು ಹೇಗೆ ಆಶೀರ್ವಾದ ಮಾಡ್ತಾನೆ ಸಿಸ್ಟರ್?
ಹೌದು ಹೌದು.
ಈಗ ನೋಡಿ, ಪ್ರತಿಯೊಬ್ಬರ ಜೀವನದಲ್ಲಿಯೂ ಮತ್ತಾಯನ ಸುವಾರ್ತೆ ನಾವು ಓದಬೇಕಾದ್ರೆ
ಹ್ಞೂ
ಎರಡೂ ಯಜಮಾನರಿಗೆ ನಾವು ಸೇವೆ ಮಾಡಲಿಕ್ಕೆ ಆಗಲ್ಲ ಅಲ್ವಾ?
ಸೇವೆ ಮಾಡಲಿಕ್ಕೆ ಆಗುವುದೇ ಇಲ್ಲ. ಹೌದು.
ನನಗೆ ಧನ ಸಹ ಬೇಕು, ನನಗೆ ದೇವರು ಸಹ ಬೇಕು, ದೇವ್ರ ರಾಜ್ಯ ಸಹ ಬೇಕು, ಈ ಸೈತಾನ ರಾಜ್ಯ ಸಹ ಬೇಕು, ನನಗೆ ಲೋಕದವರು ಬೇಕು, ದೇವರು ಬೇಕು, ದೇವರ ಅನ್ಯೋನ್ಯತೆಯೂ ಬೇಕು, ಅನ್ಯರ ಅನ್ಯೋನ್ಯತೆ ಬೇಕು.
ಹ್ಞೂ ಹ್ಞೂ
ಅದಕ್ಕೆ ದೇವರ ವಾಕ್ಯ ಹೇಳ್ತದೆ ಇಬ್ರಿಯರಿಗೆ ಬರೆದ ಪತ್ರಿಕೆ ಇದರಲ್ಲಿ ಎಂತ ಕೊರಿಂಥದಲ್ಲಿ ಇಬ್ ಈ ಎಂತ ಹೇಳಿ, ಈ ಲೋಕದವರ ಜೊತೆಯಲ್ಲಿ ಸೇರಿ ಇಜ್ಜೋಡಾಗಬೇಡಿ, ಇಜ್ಜೋಡಾಗಬಾರ್ದು.
ಎಂದಿಗೂ ಕೊರಿಂಥದಲ್ಲಿ ಅದೇ ಜೋಡಾಗಬೇಡ್ರಿ. ಹೌದು, ಧರ್ಮಕ್ಕೂ ಅಧರ್ಮಕ್ಕೂ ಏನು ಹೋಲಿಕೆ ಇದೆ?
ಹೌದು, ಕತ್ತಲೆಗೂ ಬೆಳಕಿಗೂ ಒಂದು ಮಾಡಲಿಕ್ಕೆ ಆಗ್ತದ?
ಕತ್ತಲೆಗೂ ಬೆಳಕಿಗೂ ಆಗೋದಿಲ್ಲ.
ಏ ನೋಡಿ, ಒಂದು ಗಾದೆ ಮಾತೆ ಉಂಟು, ಹೆತ್ ಎತ್ತು ಮತ್ತು ಕೋಣ ಅಂದರೆ ಯಾವುದಾದ್ರು ಎತ್ತು ಹೇರಿಗೆ ಹಿಡಿತದೆ, ಕೋಣ ನೀರಿಗೆ.
ಹೌದು, ಒಣ ನೀರಿಗೆ.
ಅಂದರೆ ನಮ್ಮ ಜೀವನದಲ್ಲಿ ಈಗ ಲೋಕದ ಆಸೆ, ಲೋಕದ ಮೋಹ ಬಂದಾಗ ನಾವು ಲೋಕದ ಕಡೆಗೆ ತಿರುಗ್ತೇವೆ, ದೇವರ ಪ್ರೀತಿ ಬಂದಾಗ ಸಭೆ ಕಡೆ ಬರ್ತೇವೆ.
ಹೌದು ಹೌದು
ಅಲ್ಲ, ನಮ್ಮ ಜೀವನದಲ್ಲಿ ಯಾವುದೇ ಕರೆಕ್ಷನ್ ಇಲ್ಲದೆ, ನಮ್ಮ ಜೀವನದಲ್ಲಿ ಯಾವುದೇ ಒಂದು ಬದಲಾವಣೆ ಇಲ್ಲದೆ, ನಮ್ಮ ಜೀವಿತದಲ್ಲಿ ಯಾವುದೇ ರೀತಿಯಾದಂಥ ಒಂದು ಕ್ರಮ ಇಲ್ಲದೆ ದೇವರು ಏಕೆ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡಲಿಕ್ಕೆ ಆಗ್ತದೆ ಅಲ್ವಾ?
ಹೌದು ಹೌದೌದು
ಹಾಗೆ ಈ ಎರಡು ಮನಸ್ಸುಳ್ಳವರಿಗೂ ಸಹ ದೇವರ ವಾಕ್ಯ ಹೇಳ್ತದೆ, ಎರಡು ಮನಸ್ಸುಳ್ಳವರೇ ದೇವರ ಕಡೆಗೆ ಮಾನಸಾಂತರ ಹೊಂದಿ.
ಹೌದು. ಹಾಂ ಮನ್ ಹೌದು
ನಾವು ಮಾನಸಾಂತರ ಹೊಂದಬೇಕು. ನಾವು ಕರೆಕ್ಟಾಗಿ ಮಾನಸಾಂತರ ಹೊಂದಿದರೆ ದೇವರಲ್ಲಿ ಕಾರ್ಯ ಮಾಡ್ತಾರೆ.
ಕಾರ್ಯ ಮಾಡ್ತಾರೆ.
ಹ್ಞೂ
ಎರಡು ಮನಸ್ಸುಳ್ಳವನು ಏನೂ ಹೊಂದಿಕೊಳ್ಳಲಾರನು ಅಂತ, ಎಂಥ ಸಹ ಅಲ್ಲಿಗೂ ಇಲ್ಲ ಇಲ್ಲಿಗೂ ಇಲ್ಲ, ಮಧ್ಯದಲ್ಲಿ ಬಿದ್ದು ಬಿಡ್ತಾರೆ.
ಆಗಲ್ಲ. ಹ್ಞೂ
ಅದು ಎರಡು ದೋಣಿಯಲ್ಲಿ ಕಾಲಿಡಬಾರದು ಅಂತ ಹಾಗೆ ಎರಡು ಕಡೆ ಇಟ್ಟರೆ ಕ ಎರಡು ದೋಣಿ ಆಚೆ ಈಚೆ ಹೋಗ್ತದೆ, ಇವರು ನೀರಿಗೆ ಬಿದ್ದದು ಗ್ಯಾರಂಟಿ.
ಹೌದು ಹೌದು. ಹ್ಞೂ ಬೀಳ್ತಾರೆ. ಹ್ಞೂ
ಹಾಗೆ ಹಾಗೆ ಇಲ್ಲಿ ನಾವು ನೋಡುವಾಗ ತುಂಬ ಶ್ರೇಷ್ಠವಾದ ಡೀಪಾದ ವಿಷಯ ನಮ್ಮ ಸೂಸನ್ನಳ ಭಕ್ತಿಯಾದ ದೇವರ ಸ್ತ್ರೀಯಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ ಹ್ಞೂ
ಅವಳು ಆ ಸಂತೋಷ ಕಳ್ಕೊಳ್ಳಿಲ್ಲ, ಆ ಸಂತೋಷನ ಕಾಪಾಡಿದ್ಲು.
ಹೌದು. ಹ್ಞೂ
ಯೇಸುಸ್ವಾಮಿಯನ್ನು ಹಿಂಬಾಲಿಸುವ ವಿಷಯದಲ್ಲಿ ಅವಳ ಸಂತೋಷ ಇನ್ನೂ ಹೆಚ್ಚಾಯ್ತು ಅಂತ ನಾನು ನೆನೆಸ್ತೇನೆ.
ಉಳ್ಳವಳದು.
ಯಾಕಂದರೆ ಸೃಷ್ಟಿಕರ್ತನಾದ ದೇವರನ್ನು ಹಿಂಬಾಲಿಸುವಂಥದ್ದು, ಕಣ್ಣಾರೆ ಕಾಣುವಂಥ ಒಂದು ಭಾಗ್ಯ, ಅವರಿಗೆ ಸೇವೆ ಮಾಡುವಂಥ ಒಂದು ಭಾಗ್ಯ, ಅದು ಎಷ್ಟು ಅವರೆಲ್ಲ ನೋಡಿ ನಮ್ ಹಾಂ ನೋಡಿ ನಂಬಿದವರು, ನಾವು ನೋಡದೆ ನಂಬುವವರು.
ಹ್ಞೂ ಹ್ಞೂ ಭಾಗ್ಯ ಶ್ರೇಷ್ಠಕರವಾದದ್ದು ನಂಬುವರು.
ಹಾಂ ಹಾಗಿರುವಾಗ ಅವರಿಗೆ ಅದೊಂದು ಎಷ್ಟು ಶ್ರೇಷ್ಠವಾದ ಭಾಗ್ಯ ಅಂತ ಹೇಳಿ ಅವಳು ಅವರು ಅದನ್ನು ತಿಳ್ಕೊಂಡು ಯಾವ ಕಾರಣಕ್ಕೂ ಅವರು ಬೇಸರಕ್ಕೆ ಒಳಪಡಲಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಕುಟುಂಬ ಮನೆಯೊಳಗೆ ಕೂಡ ಅವಳು ಒಳ್ಳೆಯ ಸಾಕ್ಷಿ ಹೊಂದಿದ್ಲು, ಇತರರಿಂದ ಹೊರಗೆ ಸಹ ಒಳ್ಳೆಯ ಸಾಕ್ಷಿ ಹೊಂದಿದ್ಲು.
ಹ್ಞೂ
ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಒಳ್ಳೆಯ ಹೆಸರು ಬಹುಧನಕ್ಕಿಂತಲೂ ಉತ್ತಮ ಅಂತ.
ಹ್ಞೂ ಹೌದು.
ಒಳ್ಳೆಯ ಹೆಸರು ನಾವು ಸಂಪಾದಿಸಿಕೊಳ್ಬೇಕು.
ಹ್ಞೂ
ಕ್ರಿಸ್ತನನ್ನು ನಂಬುವಾಗ, ಕ್ರಿಸ್ತನನ್ನು ಹಿಂಬಾಲಿಸಿದ ಪ್ರಾರಂಭ ದಿನಗಳಲ್ಲಿ ಯಾವ ರೀತಿಯಾಗಿ ಸಾಕ್ಷಿ ಕಾದುಕೊಂಡೆವು, ಕೊನೆಯವರೆಗೂ ಆ ಸಾಕ್ಷಿ, ಒಳ್ಳೆಯ ಹೆಸರು.
ಹ್ಞೂ ಕೊನೆಯವರೆಗೂ ಅದು ಇರಬೇಕು. ಹ್ಞೂ
ನಮಗೆ ಕೆಲವೊಮ್ಮೆ ಬಡತನ ಇರ್ಬೋದು, ಕೆಲವೊಮ್ಮೆ ನಮಗೆ ಒಳ್ಳೆಯ ಸಮೂಹದಲ್ಲಿ ಅಥವಾ ಸಮಾಜದಲ್ಲಿ ಒಳ್ಳೆಯ ಹೆಸರಿರುವುದಿಲ್ಲ. ಆದರೆ ಕ್ರಿಸ್ತನನ್ನು ಹಿಂಬಾಲಿಸುವಾಗ ಅದು ನಮಗೆ ದೊಡ್ಡ ಧನವಾಗಿ, ಅಂದರೆ ಅದೊಂದು ದೊಡ್ಡ ಆಸ್ತಿಯಾಗಿ ನಾವು ಇಟ್ಕೊಳ್ಳುವಾಗ ಒಳ್ಳೆಯ ಹೆಸರು ನಮಗೆ ಸಂಪಾದಿಸಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು, ಸಾಧ್ಯ.
ಕ್ರಿಸ್ತನ ಸ್ವಭಾವ ನಮ್ಮಲ್ಲಿ ಬರ್ತದೆ. ನಾವು ಯಾರನ್ನ ಹಿಂಬಾಲಿಸ್ತಾ ಇದ್ದೇವೆ, ನಾವು ಯಾರನ್ನ ಹುಡುಕ್ತಾ ಇದ್ದೇವೆ, ಅಥವಾ ಯಾರ ಬಳಿಗೆ ಬಂದಿದ್ದೇವೆ, ಆ ಆತನ ಸ್ವಭಾವ ನಮ್ಮೊಳಗೆ ಬರ್ತದೆ.
ಹ್ಞೂ ಹ್ಞೂ ಹೌದು, ಬರಬೇಕು.
ಒಬ್ಬನು ಕ್ರಿಸ್ತನಲ್ಲಿ ಆದರೆ ಅವನು ನೂತನ ಸೃಷ್ಟಿಯಾಗ್ತಾನೆ.
ಅದು ನೂತನ ಸೃಷ್ಟಿ ಆಗ್ತಾನೆ. ಹ್ಞೂ
ಹಳೆಯದೆಲ್ಲ ಹೋಯಿತು, ಇನ್ನು ಹಳೆಯದು ಯಾವುದಕ್ಕೂ ನಮ್ಮ ಮೇಲೆ ಅವಕಾಶ, ಅಧಿಕಾರ ಇರುವುದಿಲ್ಲ.
ಇಲ್ಲ ಇಲ್ಲ.
ಎಲ್ಲ ಒಂದು ನೂತನವಾದಂಥ ಅನುಭವ.
ಹ್ಞೂ
ನಾವು ತುಂಬ ಜನರ ಸಾಕ್ಷಿ ಕೇಳಿದ್ದೇವೆ, ಕ್ರಿಸ್ತನನ್ನು ಹಿಂಬಾಲಿಸಿದ ನಂತರ ಇವರದ್ದು ಎಷ್ಟು ಬದಲಾವಣೆಯಾಗಿದೆ ಇವರಲ್ಲಿ, ಹಳೆಯ ಸ್ವಭಾವಗಳೇ ಇಲ್ಲ ಇವರಲ್ಲಿ.
ಹೌದು. ಹ್ಞೂ ಹ್ಞೂ
ಮುಂಚೆಲ್ಲ ಅವರ ಹತ್ರ ಜಗಳ, ಇವರ ಹತ್ರ ಜಗಳ, ಸಿಡುಕು, ಹೀಗೆಲ್ಲ, ಈಗ ಯಾವುದೂ ಇಲ್ಲ.
ಹ್ಞೂ ಹ್ಞೂ
ನಿಜವಾಗ್ಲೂ ಇವರದ್ದು ರೂಪಾಂತರ ನಿಜ ರೂಪಾಂತರವೇ.
ಹೌದು. ಹ್ಞೂ
ತುಂಬ ಜನ ಸೇವಕರುಗಳ ಸಾಕ್ಷಿ ಹೇಳಿದ್ದನ್ನು ನಾವು ಕೇಳಿದ್ದೇವೆ.
ಹೌದೌದು. ಹ್ಞೂ ಹೌದು.
ಹಳೆಯ ಕಾಲದಲ್ಲಿ ಕರ್ತನನ್ನು ನಂಬೋದಕ್ಕಿಂತ ಹಿಂದೆ ಕೊಲೆ ಮಾಡಿದವರು ಸಹ ಇದ್ದಾರೆ, ಅವರನ್ನು ಕೂಡ ಕರ್ತನ ಪ್ರೀತಿಸಿದೆ.
ಹ್ಞೂ ಇದ್ದಾರೆ. ಹ್ಞೂ ಹೌದು.
ಈ ಲೋಕದಲ್ಲಿ ನಾವು ಎಷ್ಟೇ ಪಾಪಿಗಳಂತ ಈ ಲೋಕ ನಮಗೆ ಹೆಸರು ಕೊಟ್ಟರು ಅಥವಾ ಮುದ್ರೆ ಹಾಕಿದ್ದರು, ಯಾವ ಪಾಪಿ ದೇವರ ಕಡೆಗೆ ತಿರುಗ್ತಾನೆ ಅದು ಶ್ರೇಷ್ಠ, ಅದು ದೇವರ ಲೆಕ್ಕಕ್ಕೆ ತಕ್ಕೊಳ್ತಾನೆ.
ಹ್ಞೂ ಹೌದು. ಹ್ಞೂ
ಈ ಲೋಕ ನಮಗೆ ಏನು ಹೆಸರು ಬೇಕಾದರೂ ಕಟ್ಕೊಳ್ಳಿ, ತೊಂದರೆ ಇಲ್ಲ.
ಹ್ಞೂ
ಕ್ರಿಸ್ತನಿಂದ, ದೇವರಿಂದ, ನಮ್ಮನ್ನು ಕರೆದಾತ ದೇವರಿಂದ ನಮಗೆ ಯಾವ ರೀತಿಯ ಹೆಸರು ನಾವು ಪಡ್ಕೊಳ್ತೇವೆ ಅದು ಮುಖ್ಯ.
ಹ್ಞೂ ಹೌದು.
ಅದಕ್ಕೆ ಬಹುಧನಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ.
ಒಳ್ಳೆಯ ಹೆಸರು ಉತ್ತಮ. ಹ್ಞೂ ಹ್ಞೂ
ಮತ್ತು ನಮ್ಮ ಪ್ರತಿಯೊಂದು ಕಾರ್ಯದಿಂದಲೂ ನಮ್ಮನ್ನು ಕರ್ತನನ್ನು ಹಿಂಬಾಲಿಸುವಾಗ ನಾವು ಬದಲಾಗಬೇಕಾದ್ರೆ ಎಲ್ಲ ನಮ್ಮ ನಡೆ ಬದಲಾಗಬೇಕು, ನುಡಿ ಬದಲಾಗಬೇಕು, ನಮ್ಮ ನೋಟ ಬದಲಾಗಬೇಕು, ನಾವು ಮಾಡುವ ಕ್ರಿಯೆಗಳು ಬದಲಾಗಬೇಕು, ಪ್ರತಿಯೊಂದು ಬದಲಾಗಬೇಕು.
ಹೌದು. ಹ್ಞೂ ಹೌದು.
ಬದಲಾಗ್ತದೆ.
ಹ್ಞೂ
ಕ್ರಿಸ್ತನಲ್ಲಿ ಆದ ಕೂಡಲೇ ದೇವರ ಆತ್ಮ ನಮ್ಮೊಳಗೆ ಬರುವಾಗ ದುಷ್ಟನಿಗೆ ಸಂಬಂಧಪಟ್ಟದ್ದು, ಸೈತಾನಿಗೆ ಸಂಬಂಧಪಟ್ಟದೆಲ್ಲ ಹೋಗ್ತದೆ.
ಹ್ಞೂ
ನಾವು ಅದಕ್ಕೆ ನಾವು ದೀಕ್ಷಾಸ್ನಾನ ಅದಕ್ಕೆ ಅಂತೇಳಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ನಮ್ಮ ಮೈಕೊಳೆ ಹೋಗುವಂಥದ್ದಲ್ಲ, ನಮ್ಮನ್ನು ಆತ್ಮದಲ್ಲಿ ಶುದ್ಧಿ ಮಾಡುವಂಥದ್ದು.
ಹೌದು. ಹೌದು. ಹ್ಞೂ
ಅಂಥ ಒಂದು ಅನುಭವಕ್ಕೆ ನಾವು ಬಂದು ಯೇಸು ಸ್ವಾಮಿಯನ್ನು ಹಿಂಬಾಲಿಸುವಾಗ ಕ್ರಿಸ್ತನ ಸ್ವಭಾವ, ಆ ಒಂದು ಸಂತೋಷ, ಕ್ರಿಸ್ತನ ಮೇಲಿನ ಪ್ರೀತಿ ಕೊನೆಯ ತನಕ ನಮಗೆ ಮುಂದುವರಿಸಲಿಕ್ಕೆ ಸಾಧ್ಯ.
ಸಾಧ್ಯ.
ಮತ್ತು ಇನ್ನೊಂದು ಫಲಭರಿತವಾದ ಒಂದು ಜೀವಿತ.
ಹ್ಞೂ
ಕೆಲವರಿಗೆ ಮನೆಯೊಳಗೆ ಒಳ್ಳೆ ಸಾಕ್ಷಿ ಇರುವುದಿಲ್ಲ, ಹೊರಗಡೆ ಹೋದರೆ ಇವರು ಎಲ್ಲರ ಕಡೆಯಿಂದ ಒಳ್ಳೆ ಹೆಸರು, ಈ ಸಿಸ್ಟರ್ ಬಾರಿ ಒಳ್ಳೆಯವರು ಇದ್ದಾರೆ, ಇವರಿಗ ಇವರು ಹೀಗೆ ಹೇಳೋದು ಹೇಳ್ತಾರೆ.
ಹ್ಞೂ <laughs> ಹೌದು.
ಅಥವಾ ಸಿಸ್ಟರ್ ಆಗಲಿ ಬ್ರದರ್ ಆಗಲಿ ನಾನು ಹೇಳೋದು.
ಹ್ಞೂ ಹೇಳು. ಹೌದು.
ಈಗ ಮನೆಗೆ ಬಂದ ಕೂಡಲೇ ಮನೆ ವಿಷಯ ಮನೆಯವರಿಗೆ ಮಾತ್ರ ಗೊತ್ತಿರುತ್ತೆ, ಯಾವ ಟೈಪ್ ಇದ್ದಾರೆ ಅಂತ.
ಹ್ಞೂ
ಎರಡು ರೀತಿ ನಾವು ಇರಬಾರದು.
ಹ್ಞೂ ಹೌದು.
ಒಂದು ವೇಳೆ ನಮಗೆ ಮನೆಯೊಳಗೆ ಸ್ಟ್ರೆಸ್ ಇರುತ್ತೆ, ಇದು ಮಕ್ಕಳನ್ನು ನೋಡ್ಕೊಳ್ಬೇಕು, ಗಂಡನ ವಿಷಯಗಳನ್ನು ನೋಡ್ಕೊಳ್ಬೇಕು, ಮತ್ತು ಇನ್ನು ಏನೋ ಅವರ ಜಾಬ್ ವಿಷಯಗಳು ತುಂಬ ಇರ್ತವೆ.
ಹ್ಞೂ ಹ್ಞೂ
ಆದರೆ ಇಂಥ ಆಲೋಚನೆಗಳು, ಕೋಪದ ಸನ್ನಿವೇಶಗಳು ಬರುವಾಗ ಸಿಡಿದು ಬಿಡಬಾರದು.
ಹ್ಞೂ
ಆದಷ್ಟು ಕರ್ತನ ಕೃಪೆಗೆ ಒಳಗಾಗಬೇಕು ವಿಶ್ವಾಸಿಗಳು.
ಹೌದು.
ಬರಬಾರದು ಸ್ವಾಮಿ, ಕರ್ತನನ್ನು ನೆನೆಸ್ಕೊಳ್ಬೇಕು.
ಹ್ಞೂ ಹ್ಞೂ
ನಂಬಿಕೆಯನ್ನು ಹುಟ್ಟಿಸುವವನು, ನಮ್ಮನ್ನು ಕರೆದಾತನು, ಆತನ ಮೇಲೆ ನಮ್ಮ ನೋಟ ಹೋಗಬೇಕು.
ಹ್ಞೂ
ಕೆಲವೊಮ್ಮೆ ನಾವು ಸಿಡಿದು ನಮ್ಮದೆಲ್ಲ ಸ್ಫೋಟ ಆಗಿಬಿಡ್ತದೆ, ಆದರೆ ಅದಕ್ಕೋಸ್ಕರ ಪಶ್ಚಾತ್ತಾಪ ಪಡಬೇಕು.
ಹ್ಞೂ ಪಡಬೇಕು.
ಪಶ್ಚಾತ್ತಾಪ ಪಡದೆ ಹೋಗುವಾಗ ಸೈತಾನನಿಗೆ ಅವಕಾಶ ಆಗ್ತದೆ.
ಹ್ಞೂ ಅವಕಾಶ ಕೊಡ್ತೇವೆ,
ನಿಮ್ಮ ಕೋಪವು ಸೂರ್ಯನ ಮುಳುಗುವುದರೊಳಗಾಗಿ ತೀರಬೇಕು.
ತೀರಬೇಕು.
ಕೆಲವರು ಇಟ್ಕೊಂಡು ಮಲಗ್ತಾರೆ,
<laughs>
ಬೆಳಗ್ಗೆ ಏಳುವಾಗಲೂ ಸಹ ಅದು ಕ್ರಮಪಡಿಸುವಂಥ ಒಂದು ಅನುಭವಕ್ಕೆ ಬರೋದಿಲ್ಲ.
ಹೌದು.
ರಾತ್ರಿಯಲ್ಲಿಯೇ ಅಥವಾ ಸಂಜೆ ಆಗೋದ್ರೊಳಗೆ ಕೋಪ ಇಟ್ಕೊಳ್ಬಾರ್ದು, ಅದನ್ನು ಬಿಟ್ಟು ಬಿಡಬೇಕು.
ಹ್ಞೂ
ಕೆಲವರು ಫ್ಯಾಮಿಲಿಯಲ್ಲಿ ನಾನು ಕೇಳಿದ್ದೇನೆ, ವರ್ಷಗಳ ಗಟ್ಟಲೆ ಕಾಲ ಗಂಡ ಹೆಂಡತಿ ಮಾತಾಡೋದಿಲ್ಲ.
ಹ್ಞೂ
ಏನು ಸಂತೋಷ, ಎಂಥ ಕುಟುಂಬ ಅದಲ್ಲ.
ಇಟ್ಕೊಂಡು ಇಟ್ಕೊಂಡು ಕೋಪ ಜಾಸ್ತಿ, ಸಣ್ಣ ವಿಷಯ ಸ್ಟಾರ್ಟ್, ಬಿಟ್ಟು ಕೊಡಲಿಕ್ಕೆ ಮನಸ್ಸಿಲ್ಲ, ಒಬ್ಬರಿಗೊಬ್ಬರು ತಗ್ಗಿಸಲಿಕ್ಕೆ ಮನಸ್ಸಿಲ್ಲ.
ಹ್ಞೂ
ಗಂಡ ನಾನು ಸರಿ, ಗಂಡಸರನ್ನು ದೇವರು ತಲೆಯಾಗಿ ಇಟ್ಟಿದ್ದಾರೆ, ಓಕೆ, ಅವರಲ್ಲಿ ಸಹ ತಪ್ಪುಗಳು ಬರ್ತದೆ, ಇಲ್ಲ ಅಂತಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕಾದಂಥ ಜವಾಬ್ದಾರಿ ದೇವರು ಹೆಂಗಸರಿಗೆ ಕೊಟ್ಟಿದ್ದಾರೆ.
ಹ್ಞೂ
ಜ್ಞಾನವಂತೆ ಅಂತ ಮಾಡ್ತಾಳೆ, ತನ್ನ ಮನೆಯನ್ನು ಕಟ್ಕೊಳ್ತಾಳೆ.
ಕಟ್ಟಿಕೊಳ್ತಾಳೆ.
ಬಿಟ್ಟು ಬಿಡಲಿಕ್ಕೆ ಅಥವಾ ಅದು ಕಟ್ಟಿದ್ದನ್ನು ಮುರಿದಾಕ್ಲಿಕ್ಕೆ ಈಸಿ ಆಗ್ತದೆ, ಬಿಟ್ಟು ಬಿಡಬಾರ್ದು, ಕಟ್ಟಬೇಕು.
ಹೌದು,
ಮತ್ತೊಬ್ಬರ ಮುಂದೆ ಯಾರನ್ನೇ ಆಗಲಿ, ಗಂಡನನ್ನಾಗಲಿ ಮಕ್ಕಳನ್ನಾಗಲಿ, ಯಾರನ್ನು ನಾವು ತಾತ್ಸಾರ ಭಾವದಿಂದ ಅಥವಾ ಕೀಳಾಗಿ ಮಾತಾಡಬಾರ್ದು, ನೋಡಬಾರ್ದು.
ಕೀಳಾಗಿ ಮಾತಾಡಬಾರ್ದು. ಹ್ಞೂ
ಲೋಕದಲ್ಲಿ ದೇವರು ಕೊಟ್ಟಿದ್ದರಲ್ಲಿ ಶ್ರೇಷ್ಠವಾದದ್ದು ಕುಟುಂಬ.
ಹೌದು,
ಮೊದಲು ದೇವರು, ಆನಂತರ ಗಂಡ, ಮತ್ತು ಮಕ್ಕಳು.
ಕುಟುಂಬ. ಹ್ಞೂ ಹ್ಞೂ
ಹೀಗೆ ಒಂದು ಆ ಒಂದು ಸಂಬಂಧ ಕಾಪಾಡಿಕೊಳ್ಬೇಕು.
ಹ್ಞೂ
ಅದು ಈ ಲೋಕದ ಪ್ರಕಾರ, ಅದು ಕೆಲವೊಮ್ಮೆ ಲೋಕದಲ್ಲಿರುವವರು ಕೇಳುವಾಗ ಹೇಳ್ತಾರೆ, ನಾವೇನು ಸ್ವಾಮಿ ನಂಬಿದ್ದೆವು, ನಾವು ಸೌಖ್ಯ ಒಳ್ಳೆ ರೀತಿಯಲ್ಲಿ ಇದ್ದೇವೆ. ದೇವರ ಕೃಪೆ ಬೇಕು.
ಹ್ಞೂ
ಸೈತಾನ ಏನು ಮಾಡ್ತಾನೆ, ಯಾರನ್ನು ನುಂಗಲಿ ಅಂತ ಹೇಳಿ ಹುಡುಕುತ್ತಾ ತಿರುಗ್ತಾನೆ ಅಂತ.
ಹೌದು,
ಯಾರ ಕುಟುಂಬ ಒಡೀಲಿ, ಯಾರ ಸೇವೆ ಮುರೀಲಿ, ಯಾರಿಗೇನು ಮಾಡಲಿ, ಇದೇ ಸೈತಾನ್ನ ಆಲೋಚನೆ.
ಆಲೋಚನೆ. ಹೌದು.
ಸೈತಾನ್ನ ತಂತ್ರಗಳನ್ನು ಎದುರಿಸಿರಿ ಅಂತ ದೇವರ ವಾಕ್ಯ ಉಂಟು.
ಹ್ಞೂ
ಹಾಗಾಗಿ ಆದಷ್ಟು ನಾವು ಪ್ರಾರಂಭ ದಿನಗಳಲ್ಲಿ ಕ್ರಿಸ್ತನನ್ನು ಹಿಂಬಾಲಿಸುವಾಗ ಯಾವ ರೀತಿಯ ಸಂತೋಷ, ಸುಸನ್ನಳು ಯಾವ ರೀತಿಯಾಗಿ ಇದ್ದಳು, ಅವಳೊಂದು ಫಲಭರಿತವಾದ ದ್ರಾಕ್ಷಲತೆ ಹಾಗಿದ್ಲು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಳ್ಳೆಯ ಹೆಸರನ್ನು ಎಲ್ಲರಿಂದ ನಾವು ಸಂಪಾದಿಸಿಕೊಂಡು ಜೀವಿಸುವಂಥ ಒಂದು ಅನುಭವಕ್ಕೆ ಬರಬೇಕಂತ ದೇವರು ಬಯಸ್ತಾ ಇದ್ದಾರೆ ಒಬ್ಬೊಬ್ಬರ ಕುರಿತು.
ಹೌದು. ಅಂದರೆ ಸುಸಾನಳು ಬಹಳ ಒಳ್ಳೆಯ ಒಂದು ಸ್ತ್ರೀ ಆಗಿದ್ದಳು.
ಹ್ಞೂ
ಒಂದು ಕುಟುಂಬವನ್ನು ನಡೆಸಿಕೊಂಡು ಹೋಗಲು ಬೇಕಾದಂಥ ಎಲ್ಲ ರೀತಿಯಾದಂಥ ಅರ್ಹತೆ ಅವಳಲ್ಲಿ ಇತ್ತು.
ಹ್ಞೂ
ಯಾಕೆ ಅವಳು ಗಂಡನ ಜೊತೆಯಲ್ಲಿ ಆಗಿರಲಿ, ಮಕ್ಕಳ ಜೊತೆಯಲ್ಲಾಗಿರಲಿ, ಕುಟುಂಬದ ಸಂಬಂಧದಲ್ಲಿ ಅವಳು ಏನು ಮಾಡ್ತಾಯಿದ್ಲು ಅಂದರೆ ಎಲ್ಲವನ್ನು ಮಾನಿಸ್ತಾ ಇದ್ಲು.
ಹೌದು,
ನಾವು ಸಹ ಈ ದಿನಗಳಲ್ಲಿ ನಮ್ಮ ಕುಟುಂಬದಲ್ಲಿ ಗಂಡನಿಗೆ ಕೊಡಬೇಕಾದಂಥ ಮರ್ಯಾದೆ ಗಂಡನಿಗೆ ನಾವು ಕೊಡಬೇಕು.
ಕೊಡಬೇಕು
ನಾವು ಎಷ್ಟೇ ಗಂಡನಿಗಿಂತ ಹೆಚ್ಚಾಗಿ ಓದಿರ್ಬೋದು, ಗಂಡ ಗಂಡನಿಗಿಂತ ಹೆಚ್ಚಾಗಿ ನಾವು ದುಡಿತಾ ಇರ್ಬೋದು, ಅಥವಾ ಗಂಡನಿಗಿಂತ ಹೆಚ್ಚಾದಂಥ ಸಾಮರ್ಥ್ಯ ನಮಗಿರ್ಬೋದು, ಮಾತಿನಲ್ಲಿ ಬಹಳ ಚುರುಕಾಗಿರ್ಬೋದು, ಸ ಏನೇ ಇರ್ಬೋದು ಏನೇ ಇರ್ಬೋದು, ಆದರೆ ತಲೆ ತಲೆನೇ, ತಲೆ ಕಾಲಾಗಲಿಕ್ಕೆ ಆಗಲ್ಲ, ಕಾಲು ತಲೆ ಆಗಲಿಕ್ಕೆ ಆಗಲ್ಲ.
ನಿಜವಾಗಲೂ ಹಾಗಲ್ಲ,
ಗಂಡ ಗಂಡನೇ, ಏನೇ ಆಗಲಿ. ಒಂದು ಯೋಚನೆ ಮಾಡಿ, ಗಂಡ ಇಲ್ಲದಿರುವಂಥ ಎಷ್ಟೋ ಎಷ್ಟೋ ಸ್ತ್ರೀಯರ ಒಂದು ಕೂಗು ಉಂಟಲ್ಲ, ಅದು ತುಂಬ ನೋವಾಗ್ತದೆ.
ಹ್ಞೂ ನಿಜವಾಗಲೂ
ಅವರನ್ನು ಸಮಾಜ ಎಷ್ಟು ಕೀಳಾಗಿ ನೋಡ್ತದೆ, ಮತ್ತು ಯಾವೆಲ್ಲ ಒಂದು ಸನ್ನಿವೇಶ, ಯಾವೆಲ್ಲ ಒಂದು ಸಂದರ್ಭ, ಯಾವುದೆಲ್ಲ ಒಂದು ಹಾದು ಹೋಗಿದ್ದಾರೆ ಅಂತ ಅವ್ರ ಹತ್ರ ಕೇಳಿದರೆ ಮಾತ್ರ ನಮಗೆ ಗೊತ್ತಾಗ್ತದೆ.
ನಿಜ.
ಆಗಿದ್ಮೇಲೆ ಗಂಡಂದಿರಿರುವಾಗ, ಅಂದರೆ ಗಂಡನಿರುವಾಗ ಅವನಿಗೆ ಕೊಡಬೇಕಾದಂತಹ ಮರ್ಯಾದೆಯನ್ನು ನಾವು ಕೊಡಲೇಬೇಕು ಒಂದು.
ಹ್ಮ್ ಹೌದು.
ಎರಡನೇದಾಗಿ ಕುಟುಂಬಕ್ಕೆ ಏನೆಲ್ಲ ಮಾಡಲಿಕ್ಕುಂಟು, ಸ್ತ್ರೀಯಾದವಳು ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ಹೊಂದಿದ್ದಾಳೆ.
ಹೌದು.
ಪುರುಷನು ಯಾವ ರೀತಿಯಲ್ಲಿ ಹೊರಗಡೆ ಹೋಗಿ ಕೆಲಸ ಮಾಡಿ ಬರ್ತಾನೆ, ಅವನಿಗೆ ಆಯಾಸ ಆಗ್ತದೆ. ಅದೇ ರೀತಿಯಲ್ಲಿ ಸ್ತ್ರೀಯರು ಸಹ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಕೆಲಸಕ್ಕೆ ಹೋಗ್ತಾರೆ, ಹೋಗದೆ ಇರುವವರು ಇರ್ತಾರೆ, ಹೋಗುವವರು ಇರ್ತಾರೆ. ಆದರೆ ಇಬ್ಬರು ಸಹ ಸಹಕರಿಸ್ಕೊಂಡು ಹೋಗಬೇಕು.
ಹ್ಮ್
ನೋಡಿ, ಒಂದೇ ಕೈಯಲ್ಲಿ ನಾನು ಚಪ್ಪಾಳೆ ಹೊಡಿತೇನೆ ಅಂತ ಹೇಳಿದ್ರೆ ಆಗಲ್ಲ, ಶಬ್ದ ಬರ್ತದಾ? ಇಲ್ಲ. ನಾ ಎರಡೂ ಕೈ ಜೋಡಿಸಿದರೆ ಮಾತ್ರ ಚಪ್ಪಾಳೆ ಬರ್ತದೆ ಬರ್ತದೆ. ಹಾಗೆ ಗಂಡ ಹೆಂಡತಿ ಇಬ್ಬರು ಸಹ ಕೂಡಬೇಕು. ಒಂದು ಮನೆಯಲ್ಲಿ ಸಮಾಧಾನ ನಾವು ಕಾಪಾಡ್ಕೊಳ್ಬೇಕು.
ಹೌದು. ಕಾಪಾಡ್ಕೊಳ್ಬೇಕು.
ಈಗ ಸಮ ಸಮಾಧಾನ ಕೆಡಿಸಲಿಕ್ಕೆ ತುಂಬ ವಿಷಯ ಇದೆ, ತುಂಬ ವಿಷಯ ಬರ್ತದೆ ಅಲ್ಲಿ.
ಹ್ಮ್ ಅದೇ ಅದೇ
ತುಂಬ ಅಸಮಾಧಾನ ಬರ್ತದೆ. ನಮಗೆ ಕೆಲಸದ ಒತ್ತಡ ಇರೋದ್ರಿಂದ, ಮಕ್ಕಳನ್ನು ನೋಡ್ಕೊಳ್ಳುವಂಥ ವಿಷಯ ಇರೋದ್ರಿಂದ, ಮನೆಯ ಎಲ್ಲ ಕೆಲಸ ಮಾಡೋದ್ರಿಂದ ಒತ್ತಡ ಬರಲ್ಲ ಅಂತ ನಾ ಹೇಳಲ್ಲ, ಒತ್ತಡ ಖಂಡಿತ ಬರ್ತದೆ.
ಬರ್ತದೆ.
ಆದರೆ ಆ ಎಲ್ಲ ಒತ್ತಡಗಳ ಮಧ್ಯದಲ್ಲಿಯೂ ನಮ್ಮ ಸಮಾಧಾನ ನಾವು ಕಾಪಾಡ್ಕೊಳ್ಬೇಕು.
ನಿಜ.
ನಮ್ಮ ಸಮಾಧಾನ ಕಾಪಾಡ್ಕೊಳ್ಬೇಕಾದ್ರೆ ನಾವು ದೇವರನ್ನ ಹತ್ಕೊಳ್ಬೇಕು.
ಹಾಂ
ನಾವು ದೇವರನ್ನು ಹತ್ಕೊಂಡ್ರೆ ಮಾತ್ರ ಎಲ್ಲ ಸನ್ನಿವೇಶದಲ್ಲಿ ದೇವರು ನಮ್ಮನ್ನು ಬಲಪಡಿಸ್ತಾರೆ.
ಹೌದು.
ಮತ್ತು ಆಗ ಸಿಸ್ಟರ್ ಒಳ್ಳೆ ಹೇಳಿದರು, ಸಿಟ್ಟು ಬರ್ತದೆ, ಸಾಧಾರಣವಾಗಿ ಬರ್ತದೆ, ಸಿಟ್ಟು ಬರ್ತದೆ, ಬರೋದಿಲ್ಲ ಅಂತ ಹೇಳಿಲ್ಲ. ಆದರೆ ನಮ್ಮ ಸಿಟ್ಟನ್ನು ನಾವು ದೇವರಿಗೆ ಒಪ್ಪಿಸ್ಬೇಕು. ದೇವರೇ, ನನಗೆ ಈ ಸ್ವಭಾವ ಬೇಡ, ಈ ಕತ್ತಲೆ ಸ್ವಭಾವ ನನಗೆ ಬೇಡ, ಒಳಗೆ ಒಂದು ಹೊರಗೆ ಒಂದು ಸ್ವಭಾವ ನನಗೆ ಬೇಡ.
ಹೌದು. ಬೇಡ.
ಹೊರಗಡೆ ಬಂದ ಕೂಡಲೇ ಒಳ್ಳೆಯ ಹೆಸರು, ಒಳಗಡೆ ಹೋದ ಕೂಡಲೇ ಅದೆಂತ ಹೇಳ್ತಾರೆ, ಅದೆಂತ ಕೆಟ್ಟ ಹೆಸರು. ಅಂದರೆ ಕೆಟ್ಟ ಹೆಸರು ಅಂದರೆ ಕೆಟ್ಟದ ಅಂದರೆ ಸ್ವಭಾವಗಳಲ್ಲಿ ಅವ್ರದ್ದು ಹಾಗೆ ಆಗಿದ್ದ ಬದಲಾವಣೆ ಆಗಿದ್ಮೇಲೆ ನಮ್ಮ ಜೀವನದಲ್ಲಿ ನಾವು ಏನು ಮಾಡಬೇಕು ಅಂದರೆ ನಾವು ನಮ್ಮನ್ನೇ ಬದಲಾಯಿಸ್ಕೊಳ್ಬೇಕು.
ಸ್ವಭಾವಗಳಲ್ಲಿ ಬದಲಾವಣೆಗಳು. ನಿಜ.
ನಾವು ಸ್ವಭಾವಗಳಲ್ಲಿ ನಾವು ಬದಲಾವಣೆ ಮಾಡಿಕೊಳ್ಬೇಕು. ದೇವ್ರ ಹತ್ರ ಕೇಳಬೇಕು, ದೇವರೇ ನಿನ್ನ ಸಹಾಯ ನನಗೆ ಬೇಕು,
ಹ್ಮ್
ನಿನ್ನ ಕುಟುಂಬವನ್ನು ನಡೆಸ್ಕೊಂಡು ಹೋಗಲು ಬೇಕಾದಂಥ ಒಂದು ದೈವಿಕವಾದಂಥ ಜ್ಞಾನ ನನಗೆ ಕೊಡು ಅಂತೇಳಿ. ಕೆಲವೊಬ್ಬರು ತುಂಬ ಬುದ್ಧಿವಂತೆಯರಿದ್ದಾರೆ, ಪ್ರಾರ್ಥನೆ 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 ಅಂತೇಳಿ ಗಂಡನ ಗಂಡನ ಜವಾಬ್ದಾರಿ ಇಲ್ಲ, ಹೆಂಡತಿ ಮಕ್ಕಳ ಜವಾಬ್ದಾರಿ ಇಲ್ಲ, ಮತ್ತು ಮನೆ ಯಾವ ಜವಾಬ್ದಾರಿ ಇಲ್ಲ, ಯಾಕೆ ಪ್ರಾರ್ಥನೆ ಪ್ರಾರ್ಥನೆ?
ಅದರಲ್ಲೇ.
ಈಗ ನಾನು ಹೇಳ್ತೇನೆ, ಗಂಡನ ಸಹ ಕೆಲಸ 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 ಅಂತೇಳಿ ಹೋದರೆ ಮನೆಯ ಪರಿಸ್ಥಿತಿ ಏನಾಗ್ಬೋದು? ಅಲ್ಲ, ನಾನು ಹೇಳೋದು ಗಂಡ ಮನೆಗೆ ಬರದೆ, ಮಕ್ಕಳನ್ನು ನೋಡ್ಕೊಳ್ಳದೆ, ಮಕ್ಕಳ ಜವಾಬ್ದಾರಿ ತಕ್ಕೊಳ್ಳದೆ, ಅದೊಂದು ಗೊಂದಲಕ್ಕೆ ಕಾರಣ ಆಗ್ತದೆ.
ಹೌದು.
ಈ ಒಂದು ವಿಷಯ ಗೊಂದಲಕ್ಕೆ ಕಾರಣ ಆಗ್ತದೆ. ಅದಕ್ಕೆ ಮಾರ್ಗ ಮಾಡಿಕೊಡೋರು ಯಾರು?
ಹಾಂ
ಅದಕ್ಕಿಂತ ನಾವು ಯಾವ ಯಾವ ಸನ್ನಿವೇಶದಲ್ಲಿ ಗಂಡನಿಗೆ ನೋಡ್ಕೊಳ್ಳುವಂಥ ವಿಷಯದಲ್ಲಿ ಗಂಡನಿಗೆ ನೋಡ್ಕೊಳ್ಬೇಕು, ಗಂಡನಿಗೆ ಕೊಡುವಂಥದ್ದನ್ನು ಗಂಡನಿಗೆ ಕೊಡಬೇಕು, ಮಕ್ಕಳಿಗೆ ಮಾಡುವಂಥದ್ದನ್ನು ಮಕ್ಕಳಿಗೆ ಮಾಡಬೇಕು, ತಾಯಿಯಂದಿರಿಗೆ ಅಂದರೆ ಕುಟುಂಬದಲ್ಲಿ ಏನೆಲ್ಲ ಜವಾಬ್ದಾರಿ ಇದೆ ಆ ಎಲ್ಲ ಜವಾಬ್ದಾರಿಯನ್ನು ನಾವು ಚಾಚು ತಪ್ಪದೆ ನಾವು ಮಾಡುವುದಾದರೆ ದೇವರು ನಮ್ಮ ಜೀವಿತದಲ್ಲಿ ಆಶೀರ್ವಾದವನ್ನು ಕೊಡುವವನಾಗಿರ್ತಾನೆ.
ಮಾಡಬೇಕು.
ಪ್ರಿಯರೇ, ಇಲ್ಲಿಯವರೆಗೂ ಈ ಒಂದು ಜ್ಞಾನವಂತೆ ಮಹಿಳೆ ಕಾರ್ಯಕ್ರಮವನ್ನು ನೀವು ಬಹಳ ತಾಳ್ಮೆಯಿಂದ ಕೇಳ್ಕೊಂಡು ಬಂದಿದ್ದೀರಿ. ನೀವು ನಿಮ್ಮ ಜೀವಿತದಲ್ಲಿ ಅನೇಕ ಸಮಸ್ಯೆಯಿಂದ ನೀವು ಕೂತಿರ್ಬೋದು ಅಥವಾ ಅನೇಕ ಪ್ರಶ್ನೆಗಳೊಂದಿಗೆ ಈ ಒಂದು ಸಂಚಿಕೆಯನ್ನು ನೀವು ನೋಡ್ತಾ ಇರ್ಬೋದು. ದೇವರು ಕೆಲವೊಂದು ವಿಷಯವನ್ನು ನಿಮ್ಮ ಜೊತೆಯಲ್ಲಿ ಮಾತನಾಡಿದ್ದಾರೆ ಅಂತೇಳಿ ನಾನು ನಂಬ್ತೇವೆ, ನಾವು ಬಲವಾಗಿ ನಾವು ನಂಬ್ತೇವೆ. ಯಾಕೆಂದರೆ ದೇವರ ಆತ್ಮನು ಎಲ್ಲವನ್ನು ತಿಳಿದವನಾಗಿದ್ದಾನೆ, ನಿಮ್ಮ ಮಧ್ಯದಲ್ಲಿ ಆತನು ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ಅದಕ್ಕೋಸ್ಕರವಾಗಿ ಯಾವುದೇ ರೀತಿಯಾದಂಥ ನೋವಿದ್ದರು, ವೇದನೆ ಇದ್ದರು, ಈ ದುಃಖ ಇದ್ದರು, ನೀವು ಕರೆ ಮಾಡಿ. ನಮ್ಮ ಸ್ಕ್ರೀನ್ ಮೇಲೆ ಜ್ಞಾನವಂತೆ ಮಹಿಳೆ ಕಾರ್ಯಕ್ರಮದ ಸ್ಕ್ರೀನ್ ಮೇಲೆ ನಂಬರ್ಗಳು ಬರ್ತದೆ. ಆ ಒಂದು ನಂಬರ್ಗೆ ಕರೆ ಮಾಡಿ ನೀವು ನಿಮ್ಮ ವಿಷಯಗಳನ್ನು ನೀವು ಹೇಳುವುದಾದರೆ ಅಥವಾ ಪ್ರಶ್ನೆಗಳನ್ನು ನೀವು ಕೇಳುವುದಾದರೆ ಮುಂದಿನ ಸಂಚಿಕೆಗಳಲ್ಲಿ ನಾವು ನಿಮಗೆ ಉತ್ತರವನ್ನು ಕೊಡುವವರಾಗಿರ್ತೇವೆ. ಮಾತ್ರವಲ್ಲ, ಇನ್ನೂ ದೇವರಿಂದ ಪ್ರಾರ್ಥಿಸಿ ಅನೇಕ ಆಲೋಚನೆಗಳನ್ನು ನಾವು ನಿಮ್ಮ ನಿಮ್ಮ ಜೊತೆಲಿ ಹಂಚಿಕೊಳ್ಳಿಕ್ಕೆ ನಾವು ಇಷ್ಟಪಡ್ತೇವೆ. ಯಾಕೆಂದರೆ ಈ ದಿನಗಳಲ್ಲಿ ಸೈತಾನನ ಒಂದು ದೊಡ್ಡ ಟಾರ್ಗೆಟ್ ಏನಂತ ಹೇಳಿದರೆ ಕುಟುಂಬಗಳನ್ನು ಹೊಡೆಯುವಂಥದ್ದು, ಕುಟುಂಬದ ಮಧ್ಯದಲ್ಲಿ ಸಮಸ್ಯೆಗಳನ್ನು ತಂದಾಕುವಂಥದ್ದು, ಗಂಡ ಹೆಂಡತಿಯ ಮಧ್ಯದಲ್ಲಿರ್ಬೋದು, ತಂದೆ ತಾಯಿ ಮತ್ತು ಮಕ್ಕಳ ವಿಷಯದಲ್ಲಿ ಆಗಿರ್ಬೋದು, ಗಲಿಬಿಲಿಗಳು, ಗೊಂದಲಗಳು, ಇದೆಲ್ಲವನ್ನು ಪರಿಹಾರ ಮಾಡುವುದು ಯಾವ ರೀತಿಯಲ್ಲಿ ಎಂಬ ಕೆಲವೊಂದು ಒಂದು ಸಲಹೆಗಳನ್ನು, ಸೂಚನೆಗಳನ್ನು ನಾವು ನಿಮಗೆ ಮುಂದಿನ ದಿನಗಳಲ್ಲಿ ಪ್ರಾರ್ಥನಾ ಪೂರ್ವಕವಾಗಿ ತರಲಿಕ್ಕಿದ್ದೇವೆ. ಅಲ್ಲಿಯವರೆಗೂ ನಮ್ಮ aasare ಟಿವಿಯನ್ನು ವೀಕ್ಷಿಸುತ್ತಾ ಇರಿ. ಇಲ್ಲಿಯವರೆಗೂ ಈ ಸಂಚಿಕೆಯನ್ನು ನೀವು ವೀಕ್ಷಿಸಿದ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ನನ್ನ ತುಂಬು ಹೃದಯದ ವಂದನೆಯನ್ನು ಸಲ್ಲಿಸುತ್ತೇನೆ. ಮಾತ್ರವಲ್ಲ, ನಮ್ಮ ಜೊತೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಟ್ಟಂತಹ Beena Abraham ಅವರಿಗೂ ಸಹ ನನ್ನ ವಂದನೆಯನ್ನು ಸಲ್ಲಿಸ್ತೇನೆ. Thank you sister.